ಹಲೋ ಹಲೋ ಅಮ್ಮ. ಓಹೋ, ಯಾವಳ ನಿಮ್ಮಮ್ಮ? ಯಾವಳು ನಿಮ್ಮಮ್ಮ? ಯಾವಳು ನೀನು? ಯಾವಳು? ಇಲ್ಲಿ ಯಾರವ್ರೇನ್ಕ ಫೋನ್ ಮಾಡಿದಿಲ್ಲ, ಓಪನ್ ಮಾಡಿದೀನು? ಏ ಗುರ್ಸಟಿ, ನನಗೆ ಯಾಕೆ ಫೋನ್ ಮಾಡಿದ್ಯಾ ನೀನು? ಇಲ್ಸನ ಸರಿಯಾಗಿ ಮುರ್ವದಿಯಾ? ಮುಡ್ಗು ಫೋನ ಮುಡ್ಗು, ಮಾತು ಕಿತ್ತಾಡ್ಬೇಡ ನೀನು, ಮಾತು ಕಿತ್ತಾಡ ನೀನು, ಸರಿಯಾಗಿ ಇಳ್ಸಾಕ್ಬಿಡ್ತೀನಿ. ಮರುವದಿಯಾ? ಮುಡ್ಗು ಮರುವದಿಯ ನೀನು, ಮರುವಾದಿಂದ ಫೋನ್ ಮಾಡ್ಕೊಂಡು ನೀನು. ಹಲೋ ಹಲೋ ಅಮ್ಮ, ಅಮ್ಮ ಮಾತಾಡಮ್ಮ, ಒಂದು ನಿಮಿಷ ಮಾತಾಡಮ್ಮ. ಅಮ್ಮ ತಪ್ಪಾಯ್ತಮ್ಮ, ನಿಮ್ಮ ಮಾತುಗಳು ಕೇಳಬೇಕಾಗಿತ್ತು, ನಾನು ಕೇಳಲಿಲ್ಲ, ಭಾಳ ತಪ್ಪು ಮಾಡ್ಕೊಬಿಟ್ಟೆ. ಈಗ ಅರ್ಥ ಆಯ್ತು ನನಗೆ ನಿಜವಾಗ್ಲೂ ಅಮ್ಮ, ಭಾಳ ಬೇಜಾರಾಯ್ತದೆಮ್ಮ. ನನ್ನ ಪರಿಸ್ಥಿತಿ ಯಾವ ಶತ್ರುಗಳಿಗೂ ಬೇಡ ಆ ಥರ ಆಗ್ಬಿಟ್ಟದೆ ಅಮ್ಮ. ಅಮ್ಮ ಅಮ್ಮ ನನ್ನ ಸಮಿಸ್ಬಿಡಮ್ಮ ಪ್ಲೀಸ್ ಅಮ್ಮ, ನೀ ನನ್ನ ಜೊತೆ ಮಾತಾಡಮ್ಮ. ಅಮ್ಮ ಅಮ್ಮ ನನಗೆ ಇಲ್ಲಿ ಇರೋಕೆ ಆಯ್ತಿಲ್ಲ ಕಣಮ್ಮ, ಭಾಳ ಕಷ್ಟ ಆಯ್ತದೆ. ಏನಂದೆ ಅವತ್ತು? ಏನಂದೆ ನಿನಗೆ? ಮೊದಲೇ ಸರಿಲ್ಲ ಅವಳು ಮನಾಳಿ, ಸುಮ್ಕಿರು ಬೇಡಕತ್ತೆ ಬೇಡಕತ್ತೆ ಅಷ್ಟು ಬಾಯ್ ಬಡ್ಕೊಂಡ್ರು ಕೇಳ್ದನೆಯ ಓದೆ ಕುಣ್ಕ ಕುಣ್ಕೊಂಡು ಓಡಾಗಿ ಮದುವೆ ಆಗಿದ್ದಿ, ಇನ್ಯಾಕೆ ಫೋನ್ ಮಾಡಿದಿ? ಕಷ್ಟ ಬಸ್ ಸುಕ್ಕ ನಿನ್ ಗಂಡ ಮನೆ ಬಾಳು, ಅದ್ಬಿಟ್ಟು ನನಗೆ ಯಾಕೆ ಫೋನ್ ಮಾಡಿದಿ ನೀನು? ಅಮ್ಮ ಹೆಂಗಾರು ಮಾಡಿ ಮಾತಾಡಿಸ್ಕೊಂಡು ಒಂದು ವಾರನಾರು ಕರ್ಕೊಂಡೋಗಮ್ಮ. ಆಲೆ ಒಂದು ನಾಲ್ಕು ದಿವಸದಿಂದ ಅಡುಗೆ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿನಿ. ಯಾಕೆ ಮಾಡಿದ್ರೆ ಅಡುಗೆ? ಅದೇ ಇಲ್ಲಿ ಕುತ್ಕೊಂಡು ತಿಂತಿದ್ದಲ್ಲ ಹಂಗೆ ಹಂಗೆ ಪಾಠ ಬಿಟ್ಟಿದ್ದಲ್ಲ, ಅಲ್ಲೂ ಮಾಡಿಕರ ಓದೋರ್ ಮನೇಲಿ ಮಾಡ್ಕೊಂಡ್ ತಿನ್ನು ಮುರ್ವದಿಂದ. ನನಗೆ ಯಾಕೆ ಫೋನ್ ಮಾಡಿದ್ದೀನಿ ನೀನು? ನನಗೆ ಯಾಕೆ ಫೋನ್ ಮಾಡಿದ್ದಿ? ಫೋನ್ ಮಾಡಂತ ಯೋಗ್ಯತೆ ಉಳ್ಸ್ಕೊಂಡಿದ್ದಿಲ್ಲ ನೀನು. ನಾವು ನೋಡಿದ್ರೆ ನನ್ನ ಮಗಳನ್ನ ಒಳ್ಳೆ ಕಡೆಗೆ ಸೇರ್ಸದ, ಅಯ್ಯೋ ಒಳ್ಳೆ ಕಡೆಗೆ ಮದುವೆ ಮಾಡದ, ನಾವಾರ ಕಷ್ಟಪಟ್ಟದ, ಮಕ್ಳಾರ ನಿಮ್ದೇಗಿರ್ಲಿ ಅಂತವ. ನಾನು ಅಷ್ಟೆಲ್ಲ ಯಾಕೆ ಆಸೆ ಮಾಡಿದೆ? ಯಾಕೆ ಆಸೆ ಮಾಡಿದೆ ನಾನು? ನಿಮ್ಮ ಒಳ್ಳೇದ್ಕಲ್ವ ಆಸೆ ಮಾಡಿದ್ದು? ನಿಮ್ಮ ಒಳ್ಳೇದ್ಕಲ್ವ ಹೇಳು? ಸಣ್ಣ ಅಕ್ತಿ ಬಾಯಲ್ಲಿ ಮುಂಡಾಕ ಅಲ್ಲಿ ಓಪನ್ ಮುಂಡೆ ಉದ್ದಾರ ಹಾಕಿಲ್ಲ ಬಿಡು ನೀನು, ಉದ್ದಾರವ ನೀನು ಉದ್ದಾರ ಆದಾಗ ಹೇಳ್ಕೊಟ್ಟನು ಅಲ್ಲ, ನೀನು ಉದ್ದಾರ ಆಯ್ತಿಲ್ಲ ಆಗ ಹೇಳ್ಕೊಡ್ತೀನಿ ನೀನು. ನಿನ್ನ ಮಾನ್ಗೆಟ್ ಬಾಯಲ್ಲಿ ಮುಂಡಾಕಂದರು. ಹೋಗೋಗು ಹೋಗೋಗು, ನೀನು ಎತ್ತಿಗೆ ಬೆಂಕಿ ಇಕ್ಕ. ನನಗೆ ಫೋನ್ ಮಾಡಿದೀಯ? ನನ್ನ ತಲೆ ತಿನ್ನಕ್ಕೆ ಫೋನ್ ಮಾಡಿದೀಯ ನೀನು? ಫೋನ್ ಗೀನ್ ಮಾಡಿದ್ರೆ ಮಾತ್ರ ಸುಮ್ಮನೆ ಇರಕ್ಕಿಲ್ಲ ಮುಡ್ಗು ಫೋನ ನೀನು. ಅಮ್ಮನಿಂದ ಅಮ್ಮಯ್ಯ ಅಂತೀನಿ, ಕಾಲು ಕಟ್ಕೊತೀನಿ ಕಣಮ್ಮ, ನಿನ್ ಕೈ ಮುಗಿತೀನಿ, ಹಾಗನ್ಬೇಡಮ್ಮ ಹಾಗನ್ಬೇಡ ಕಣಮ್ಮ, ನಿಂದ ಅಮ್ಮಯ್ಯ ಅಂತೀನಿ. ಅಮ್ಮ ನನಗೆ ಇಲ್ಲಿ ಇರೋಕೆ ಆಯ್ತಿಲ್ಲ ಕಣಮ್ಮ, ಇರೋಕೆ ಆಯ್ತಿಲ್ಲ. ಒಂದಿನಕ್ಕೆ ಬೆಳಿಗ್ಗೆ ಹತ್ತು ಸೇರಕ್ಕಿ ಅನ್ನ ಬೇಯಿಸ್ಬೇಕು, ಮಧ್ಯಾಹ್ನಕ್ಕೆ ಹತ್ತು ಸೇರಕ್ಕಿ ಅನ್ನ ಬೇಯಿಸ್ಬೇಕು, ತಿರ್ಗಾ ನಾಲ್ಕು ಗಂಟೆಗೆ ಸ್ನ್ಯಾಕ್ಸ್ ಅಂತ ಮಾಡಬೇಕು, ತಿರ್ಗಾ ಎಂಟು ಗಂಟೆಗೆ ಅಡುಗೆ ಮಾಡಬೇಕು, ಹತ್ತು ಸೇರಕ್ಕಿ ದಿವಸಕ್ಕೆ ಮೂವತ್ತು ಸೇರಕ್ಕಿ ಯಾಕೆ ಅನ್ನ ಮಾಡಬೇಕು. ಒಳ್ಳೆ ಭಟ್ರ ಕೆಲಸ ಸೇರ್ಕೊಂಡಂಗೆ ಆಗ್ಬಿಟ್ಟದ ನನಗೆ, ಭಾಳ ಹಿಂಸೆ ಆಯ್ತದೆ ಕಣಮ್ಮ. ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ ಅಂತೀನಿ, ನಿಂದ ಅಮ್ಮಯ್ಯ ಅಂತೀನಿ, ನನ್ನ ಕಾಪಾಡಮ್ಮ ನೀನು, ನನ್ನ ಕರ್ಸ್ಕೊ ನೀನು, ಹೆಂಗಾರು ಮಾಡಿ ನಿಮ್ಮ ಮನೆಗೆ ಬರಬೇಕು ನಾನು. ಒಳ್ಳೆ ಗೊತ್ತೋ ಗೊತ್ತಿಲ್ಲದಾನೆ ಮದುವೆ ಆಗಿದ್ದಿ, ಕಷ್ಟ ಸುಖ ಅನ್ಬೋಸ್ಕೊಂಡು ನಿಂಗೆ ಗಂಡ ಮನೆ ಇರೋದ್ ಕಲಿ ನೀನು. ನೀನೆ ನನಗೆ ನನಗೆ ಉಪದೇಶ ನೀಡಕ್ಕೆ ಬರ್ಬೇಡ, ನನ್ನ ದಡ್ಡಿ ಎಲ್ಲ ನೀನು ಹೇಳಿದ್ಕೆಲ್ಲ ಕೋಲೆ ಬಸ್ ತಲೆ ಅಲ್ಲಾಡ್ಸಕ್ಕೆ ಆಯ್ತಾ? ಜಾಸ್ತಿ ತಲೆಗಿರ ಕೆಡ್ಸ್ಬೇಡ ನೀನು, ಹೇಳ್ತೇವ್ನಿ. ಸುಮ್ಮ ಮೂರು ವಾದಿಂದವ ಮೂರು ವಾದಿಂದ ಫೋನ್ ಮಾಡ್ಕೊ ನೀನು, ಜಾಸ್ತಿ ಆಡ್ಬೇಡ ನೀನು. ನಿಂದು ರಂಕಾರಕ್ಕೆ ಎಷ್ಟು ಬೆಂಕಿ ಕಂದರು ನೀನೇ ಸರಿ ಎಲ್ಲ ಬುದ್ಧಿ ಕಲ್ತಿರೋಳು ಮಡ್ಗು. ನನಗೆ ಯಾಕೆ ಫೋನ್ ಮಾಡಿದ್ಯಾ ನೀನು? ಯಾರು ತಿರುಗಿ ಮಾಡಿದ್ಯಾ ಫೋನ ನೀನು? ನಿನಗೆ ಕಷ್ಟ ಆದರೆ ನಾನು ಹೇಳಿದ್ನ ಓಡೋಗು ಅಂತ, ಓಡೋಗ್ಬಿಟ್ಟು ಮದುವೆ ಬಿಡವ ನೀನು, ನಮಗೆ ಮದುವೆ ಮಾಡಕ್ಕೆ ಸಕ್ತಿಲ್ಲ ಅಂತ ಹೇಳಿದ್ನಂದ್ರೆ ನಿನಗೆ ಇರಬೇಕಾಗಿತ್ತು. ಬಾಯಿ ಮುಚ್ಕೊಂಡು ಬಂದಿತ್ತಿ ಗೌರ್ಮೆಂಟ್ ಕೆಲಸದವ್ರಿ, ಮದುವೆ ಮಾಡಿ ಕಳ್ಸೋಣಪ್ಪ, ನಿಮ್ದಾಗ ಇರ್ಬೋದಾಗಿತ್ತಪ್ಪ. ಹ್ಞೂ ಯಾವ್ಯಾವ ಥರ ಹಾಡ್ಬಿಟ್ಟೆ ನೋಡು, ಯಾವ್ಯಾವ ಥರವ ಈಗ ಹಂಗೆಲ್ಲ ಆಡ್ಬಿಟ್ಟು ಈಗ ಹಿಂಗೆ ನಾಟ್ಕೊಬಿಟ್ರೆ ನಾನು ನೆಚ್ಕೊಬಿಡ್ಬೇಕಾ? ನೆಚ್ಕೊಬಿಡ್ಬೇಕಲ್ಲ ನಿನ್ನ ಆಟಗಳಲ್ಲಿ? ನಿನ್ನ ಆಟಗಳಲ್ಲಿ ನೆಚ್ಕೊಳಕ್ಕೆ ನಾನು ದಡ್ಡಿ ಅಲ್ಲ ನಾನು.
ಮುರ್ಗೋದಿಂದ ಮುಡ್ಗು ಫೋನ. ನೀನು ಸಣ್ಣ ಎತ್ತಿ ಬಲ್ಲಿ ಮುನ್ನಾಕಂದರು. ನನಗಂತೂ ಫೋನ್ ಗೀನ್ ಮಾಡಬೇಡ. ನಮ್ಮ ಮಾನ ಮರುವದಿ ಯಾವಾಗ ಕಳ್ಸ್ಬಿಟ್ಟು ಹೋದ ನೀನು, ಅವತ್ತಿಗೆ ನಮಗೂ ನಿಮ್ಗೂ ಋಣ ಮುಗೀತು. ಅವತ್ತೇ ಒಂದು ಚೂರು ನೀರದ ಮೇಲಿನ ಬುಕ್ಸ್ಕೊಂಡು ನನ್ನ ಮಗಳು ನ್ಯಾಗದ್ ಬಿದ್ದು ಹೋದ್ಲು ಅಂತ ಅನ್ಕೊಂಡಿವ್ನಿ. ಹೋಗಿರ್ತಾನೆ ನೀನು ನನ್ನ ಮಗಳೇ ಆದ್ರೆ ಬಾಟ ಮಾಡಿ ತೋರಿಸು ಆಯ್ತಾ? ಇಲ್ಲ ಹೋಗಿ ಒಳೆಯ ಬಾಯಿ ಬಿದ್ದು ಸಾಯಿ. ನೀನು ಸತ್ರು ಎದ್ರಕೊಳಕಿಲ್ಲ, ಇದ್ರು ಎದ್ರಕೊಳಕಿಲ್ಲ, ನೀನು ನಮಗೆ ಬೇಕಾಗುವಿಲ್ಲ. ಮಾನ ಮರುವುದಿಲ್ಲ ನನ್ನ ಸಾವಂತಿ ಮಗಳೇ, ಹೋಗೋಗು ಏನಾರು ಮಾಡ್ಕೋಗು. ಮಾನ ಮರುವುದಿಲ್ದದಳೆ ಏನಾರು ಮಾಡ್ಕೋಗಿ ಹೋಗಿ. ಆಚೆಗೆ ಮಾನ ಮರುವದಿ ಏನಾರು ಅಷ್ಟೋ ಇಷ್ಟೋ ಇದ್ದಿದ್ರು ನೀನು ಹಿಂಗೆ ನನಗೆ ಫೋನ್ ಮಾಡ್ತಿದ್ದಿಲ್ಲ ಅಲ್ಲ. ಹೋಗಿ ನ್ಯಾಯವಾಗಿ ಒಂದು ವಾರ ಬಾಟ ಮಾಡಿಲ್ಲ, ಆಲೆ ಬತ್ತೀನಿ ಅನ್ಕೊಂಡು ಹೇಳ್ಕೊ ಮಾಡಾಳ ನೋಡು. ಏನು ಮಕ್ಳಾಟ ಕೆಟ್ಟೋಯ್ತಾನ ಜೀವನ ಅಂದ್ರೆ, ಜೀವನ ಅಂದ್ರೆ ಏನು ಮಕ್ಳಾಟ ಕೆಟ್ಟದು ಅನ್ಕೊಬಿಟ್ಟ. ಇಷ್ಟಕ್ಕೆ ಮುಗ್ದೋಗಿಲ್ಲ ಕಣವ. ಇನ್ನೂ ಅದೇ ಮಾರಿ ಹಬ್ಬ ಮುಂದಕ್ಕೆ ಮುಂದಕ್ಕೆ ಮಾರಿ ಹಬ್ಬದೇ ನೋಡ್ವೆ ಸುಮ್ಮನಿರು, ಗೊತ್ತಾಯ್ತದ ಆಮೇಲೆ ನೋಡ್ವೆ ಸುಮ್ಕಿರು ಏನು ಎಂತು ಅಂತವ. ಸಣ್ಣ ಎತ್ತಿ ಬಂದು ಮಾಡಕ ಮಾಡ್ಕೊ ಫೋನ. ಅಮ್ಮನಿಂದ ಅಮ್ಮ ಕಣಮ್ಮ, ಇಲ್ಲ ಅಡುಗೆ ಮಾಡೋಕ್ಕಾಯ್ಕಿಲ್ಲ ಕಣಮ್ಮ. ದಿವಸಕ್ಕೆ ಒಂದೊಂದು ಕ್ವಿಂಟಲ್ ಅಕ್ಕಿ ಹಾಕ್ಬಿಟ್ಟು ಮಾಡ್ಬೇಕು ಅಂತ ನನಗೆ ಹಂಗಮ್ಮ. ಮೂವತ್ತು ಸೇರು ಅಕ್ಕಿ ಅನ್ನ ಉಂಟಾನೆ ಕಣಮ್ಮ. ಬರೀ ಬೆಳಿಕೊಂಡು ತೊಳ್ಕೊಂಡು ಅಡುಗೆ ಮಾಡ್ಕೊಂಡು ಬರೀ ಜೀವನ ಎಲ್ಲ ಬರೀ ಇದೇ ಆಗೋಗದೆ ಕಣಮ್ಮ ನನಗೆ. ನನಗಂತೂ ಸಾಕು ಸಾಕದಂಗೆ ಆಗದೆ ಹೋಗು. ನನ್ ಬೇಕು ಮಗಳು ನಿನಗೆ ಬೇಕು ಅಂದ್ರೆ ಬಂದು ಕರ್ಕೊಂಡು ಹೋಗು, ಇಲ್ದ ನಾನು ಇರಕ್ಕಿಲ್ಲ ನಾನು. ನಾನೇ ಕರ್ಕೊಬರನೆ, ನಾನೇ ಕರ್ಕೊಂಡು ಹೋಗ್ಬರನೆ ನಿನ್ನ. ನಾನು ಫೋನ್ ಮಾಡೋದು ಏನು ಮಾತಾಡ್ತೀನಿ ಹೇಳ್ಕೊಟ್ಟೆ. ಇರು ಇರು ಲೋಪರ್ ಮುಂಡೆ ಹೋಗತ್ತಾಗೆ, ನಿನ್ನ ಹಾಳು ಬಿದ್ದು ಹೋಗತ್ತಾಗೆ, ನಿನ್ನ ಧೂಳು ಬಿದ್ದು ಹೋಗ. ನಾನು ಹಿಂಗೆ ಹೊಟ್ಟೆ ಉರಿಸ್ತಾ ಕುಂತಿದ್ಯಲ್ಲ ಲೋಪರ್ ಮುಂಡೆ ನಿನ್ನ. ನಾನು ಬಡ್ಕಂಡೆ ಬಡ್ಕಂಡೆ ನಮ್ಗೆ ಜ್ಞಾನ ಇತ್ತಿತ್ತಿಲ್ವ ಹೆಂಗೆ ಮಾಡಬೇಕು ಮುಟ್ಬೇಕು ಅಂತ ನಿನ್ನ ಕೈ ಹೇಳಿಸ್ಕೋಬೇಕಾಗಿತ್ತು ನಾನು. ಇಂತಕ್ ಮಾಡಬೇಕು ಮುಟ್ಬೇಕು ಅನ್ನೋದು ನಮ್ಗೆ ಜ್ಞಾನ ಇತ್ತಿತ್ತಿಲ್ವ, ನಮ್ಗೆ ಗೊತ್ತಿತ್ತಿಲ್ವ ಏನು ಎಂತು ಅಂತವ. ನಿನ್ನ ಕೈಲಿ ಹೇಳಿಸ್ಕೋಬೇಕಾಗಿತ್ತು ನಾನು, ಬುದ್ಧಿ ಕಲಿಯಕ್ಕೆ ನಿನಗೆ. ಮಡ್ಗು ಫೋನ, ನೀನು ಇದ್ರೆಷ್ಟು ಸತ್ರೆಷ್ಟು ನಿನ್ನ ನನ್ನ ಅದು ಕಟ್ಕೊಂಡು ನನಗೇನು. ಮಡ್ಗು ಮಡ್ಗು ಫೋನ, ಜಾಸ್ತಿ ಮಾತಾಡಬೇಡ. ಒಳ್ಳೆ ಹಣೆ ಬರಾಗೋಯ್ತಲ್ಲ. ಆಳ್ಗರಳು ಹೋಗಳು ಹೋದ್ಲು, ಹೋಗ್ಬಿಟ್ಟು ನನ್ನ ಯಾಕೆ ಜೀವ ತೆಗಿತಿದ್ದಾಳು. ತಡೀಲಿ, ಫೋನಾರು ಮಾಡಿ ಕೇಳದ ಅದು ಏನಂದದು. ಅದಕ್ಕೆನಾರೇ ಅದಕ್ಕೆ ಫೋನ್ ಮಾಡಿ ಕೇಳದ. ಹಲೋ, ಅದಕ್ಕೆ ನಾನು ಕಣಕ್ಕೆ ಪದ್ಮ.
ಹೇಳ್ ಪದ್ಮ, ಏನು ಸಮಾಚಾರ ಬಾಬಾ? ಏನು ಅನ್ಸ್ಕೊ ಫೋನ್ ಮಾಡ್ಬಿಟ್ಟಿದಿ? ಹ್ಞೂ, ಆಯ್ತಾ ಊಟ?
ಓ ಅದಕ್ಕೆ ಸುಮ್ಕಿರತ್ತಾಗೆ ಯಾವ ಊಟ ಬೇಡ ಏನು ಬೇಡ ಅನ್ಸ್ಬಿಟ್ಟದೆ. ಇವಳು ತೇಜು ಫೋನ್ ಮಾಡಿದ್ಲು ಕಣಕ್ಕೆ.
ಏನಂತೆ, ಯಾಕೆ ಫೋನ್ ಮಾಡಿದ್ಲು?
ಅವಳೇನೋ ಚೆನ್ನಾಗಿ ನೋಡ್ಕತ್ತಿಲ್ವಂತೆ. ಹಿಂಗೆ ನಾನು ಚೆನ್ನಾಗಿ ನೋಡ್ಕತ್ತಿಲ್ಲ, ನಂಗೆ ಭಾಳ ಹಿಂಸೆ ಆಯ್ತದ, ನನಗೆ ಇಲ್ಲಿ ಇರೋಕ್ಕಾಯ್ಕಿಲ್ಲ, ಬಂದು ಕರ್ಕೊಂಡು ಹೋಗಿ ಅನ್ಕೊಂಡು ಫೋನ್ ಮಾಡ್ತಾಳಲ್ಲ ಅದಕ್ಕೆ ಇವಳು ತೊಡಗಲ್ಲಿ ಇವಳು. ಹಾಂ, ನಾವು ಎಲ್ಲಿ ಕರ್ಕೊಬಂದು ಇರ್ಸ್ಕೊಳವ, ಎಲ್ಲಕ್ಕೆ ಕರ್ಕೊಬಂದು ಇರ್ಸ್ಕೊಳವ, ಈಗ ಹೊಟ್ಟೆ ಉರಿಸ್ತಾವಳ ಸರಿಯಾ ಇವಳು. ಲೋಪರ್ ಮುಂಡೆ ಲೋಪರ್ ಮುಂಡೆಯಿಂದ ನಮ್ಗೆ ಇರೋಕ್ಕಾಯ್ತಿಲ್ಲ ಕಣಕ್ಕೆ. ಮನೆ ಒಳಗೆ ನೆಮ್ಮದಿಯಾಗಿ ನೆಮ್ಮದಿಯೊಳಗೆ ಇರೋಕ್ಕಾಯ್ತಲ್ಲ ನಮಗೆ, ಭಾಳ ನರ್ಕ ತೋರ್ತಾಳೆ ಕಣಕ್ಕೆ ಇವಳು.
ಕಳ್ಸಿರಂತೆ ಹೋಗು ನೀನು ಅಂತವ, ಜೊತೆ ಕೊಂಡು ಓಡೋಗು ಅಂತ ಹೇಳ್ಕೊಟ್ಟಿದ್ರಂತ ಪದ್ಮ. ಇದಕ್ಕೆ ಪದ್ಮ ಅದಕ್ಕೆ ಮಾಡ್ಯಾಳ ಫೋನ್ ಮಾಡ್ಬಿಡನು ಯಾಕಂತ ಏನಂತೆ?
ಕಾಣಕ್ಕಂತ ಹೋಗೋದಕ್ಕೆ ತಗೆ ನಮ್ಗಂತೂ ನೆಮ್ಮದಿ ಇಲ್ಲ. ಅಯ್ಯೋ ಅದೇನೋ ಅವನಿಗೆ ದಿವ್ಸಕ್ಕೆ ಹತ್ತು ಒಂದು ಹೊತ್ತಿಗೆ ಹತ್ತು ಸೇರಕ್ಕಿ ಹಾಕಿ ಬೇಯಿಸಿ ಇಕ್ಬೇಕಂತ ಕಣಕ್ಕೆ. ಅದೇ ದೈವ ಕಣಿದ ಅವನಿಗೆ.
ಓ ನಿಜ ನಿಜ ಆ ವಿಷಯವವ, ಅಯ್ಯೋ ಅದು ನನ್ಗೆ ಗೊತ್ತು ಕಂದ್ ಬಿಡು ಮಗ, ನಾನು ನೋಡಿನಿ ಕತೆ, ನನಗೂ ಗೊತ್ತು ಕಂದ್ ಬಿಡು. ಅದನ್ನ ಯಾರ ಬಾಯಲ್ಲಿ ಕೇಳ್ದೆ, ಅದೇನೋ ನಾ ರಾಕ್ಷಸನ ವಂಶದಲ್ಲಿ ಹುಟ್ಟಿತ್ತೇನದು, ಅದೇನೋ ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ ಮಗ. ಒಟ್ಟಿಗೆ ಊಟ ಒಸಿ ಉಣ್ಣಕ್ಕಿಲ್ವಂತೆ, ಒಂದು ಹೊತ್ತಿಗೆ ಸೇರು ಹದಿನೈದು ಸಾವಿರ ಅಕ್ಕಿ ಅನ್ನ ಬೇಕಂತೆ ಅವನಿಗೆ, ಹಂಗೆ ತಿಂದನಂತೆ ದೈತಿ ನಂಗೆ.
ಅಲ್ಲ ಕನತ್ಕೆ, ಏನತ್ಕೆ ಒಂದು ಚೂರಾರು ಜ್ಞಾನ ಬೇಡವತ್ಕೆ ಮನ್ಸಂಗೆ ಜ್ಞಾನ ಬೇಡವ ಹೇಳಿ ನೀವೇ. ನಿಜವಾಗ್ಲೂ ಅದಕ್ಕೆ ಭಾಳ ಮನ್ಸಿಗೆ ನೋವು ಆಗ್ಬಿಟ್ಟದೆ ಕನತ್ಕೆ. ಈಗ ನಾನು ಹೇಳೋದು ಒಂದು ಕನತ್ಕೆ, ಮನ್ಸು ಕುಲ ಅಲ್ವತ್ಕೆ, ಮನ್ಸು ಕುಲ ಅಲ್ವಾ ಏನು ಅಂತಾನೆ ಅರ್ಥ ಆಯ್ತಲ್ಲಕಂತ ಹೋಗೋದಕ್ಕೆ ತಗೆ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟದೆ. ಕನತ್ಕೆ ನಾನು ಹೇಳೋದೊಂದು ಓದ್ಲಲ್ವತ್ಕೆ, ಓದೋಳು ಹೆಂಗಿರ್ಬೇಕತ್ಕೆ. ಈಗ ನಮಗೆ ಫೋನ್ ಮಾಡಿ ನಮಗೆ ಟಾರ್ಚರ್ ಕೊಡೋದ್ರಿಂದ ಅದೇನತ್ಕೆ ಸಿಕ್ತಿತ್ತು? ಹಾಂ, ಅವ್ರಿಗೆ ಸಿಕ್ತಿತ್ತು ಉಪಯೋಗ ಏನು ಗೊತ್ತಾಗಕ್ಕಿಲ್ವತ್ಕೆ? ಗೊತ್ತಾಗಕ್ಕಿಲ್ವಾ? ಹಾಂ, ಇವ್ಳು ನಮಗೆ ಫೋನ್ ಮಾಡಿ ನಾನೇ ನನ್ನ ಈಗ ನಿಮ್ಮ ತಬ್ಬನ್ಗೆ ಹೇಳಿದ್ರೆ ಬುಟ್ಟನತ್ಕೆ ನನ್ನ ನನ್ನ ಮನೆ ಕೊಡ್ತಾನೆ. ನಿನ್ನ ಮಗಳು ಕಲ್ತಿರೋದು ಅನಂದರಿ ಕೆಲಸಕ್ಕೆ ನನಗೆ ಫೋನ್ ನನಗೆ ಹೇಳ್ತಾ ನೀನು ಹೋಗೋ ಮುಂಡೆ ನೀನು ಅಂತ ನನಗೂ ಒಸಿ ಉಗ್ಗಿಸ್ಕೊಂಡ. ಹಾಂ, ನಿನ್ನ ಮಗಳು ಹಿಂಗೆ ಕಲ್ತ್ಕೊಂಡು ನಮ್ಮ ಮಾನ ಮರೋದಿ ಕಳೆದ್ಲು ಅಂತವ. ಈಗ ಓದ್ಲು ಅಲ್ವಾ, ಇರ್ಬೇಕಾಗಿತ್ತು ಇವಳು ಗನಂದರಿ. ನಾನು ಫೋನ್ ಮಾಡ್ಬಿಟ್ಟು ನನಗೆ ಹೇಳಿದ್ರೆ ನಾನೇ ನತ್ಕೆ ಮಾಡನೆ.
ಕಾಣೆ ಕಣ್ ಪದ್ಮ ಕಾಣೆ. ಅಯ್ಯೋ ಅವ್ವ, ನಿಜವಾಗ್ಲೂ ಹೇಳ್ತೀನಿ ಕೇಳ್ಕೊ, ಉಂಟು ಸರಿ ಇಲ್ಲ ಕಣವ ಮುಂಡೆ ಹುಚ್ಚು ಮುಂಡೆ ಹಂಗೆ. ಅವಳ ಮನೆಗೆ ಹೋಗಿ ನಂಟು ಮಾಡೋದು ಅವ್ವ. ಹೋಗು ಇದ್ರ ಬಾಯಲ್ಲಿ ಉಣ್ಣಾಕ ಯಾರು ತಂದ್ಕೊಳ್ಳೋರು. ಇವತ್ತು ಎಣ್ಣೆಗಳು ಬರ್ಬಂದು ಕುಂತದೆ, ಯಾರು ಮದುವೆ ಮಾಡ್ಕೊಳ್ಳೋರು ಅಂತ ಕೆಲಸ ಮಾಡ್ಕೊಂಡು ಓಡೋಗ್ಬಿಟ್ಟು ಈಗ ನೋಡು ಯಾವ ಥರ ವನವಾಸ ಹತ್ರ ಕುಂತಿದ್ದಾಳು ಅಂತವ. ನೀನೇನು ಮಾಡಿಯೇ? ಇಕ್ಕೊಂಡು ಮಾಡಿಕೊಂಡು ಉಣ್ಕೊ ತಿನ್ಕೊಂಡಿರು, ಇನ್ನೇನು ಮಾಡಿಯೇ ಅಂತ ಅನ್ನವ. ನೀನೇನು ಮಾಡಿಯೇ? ಈಗ ನಿನ್ ಗಂಡಂಗೆ ಗೊತ್ತಾರ ಸುಮ್ಮನೆ ಅದದ.
ಅದೇ ತಲೆ ಕೆಟ್ಟೋದಂಗೆ ಆಗದೆ ಕನತ್ಕೆ. ಏನು ಫೋನ್ ಮಾಡಿ ಅಳ್ತಾ ಕುಂತಾಳದ ನೀರಾಕೈತಲ್ಲ ಕಣಮ್ಮ. ಹಿಂಗೆ ಒಸಿ ಕೆಲಸ ಎಲ್ಲ ಹಂಗೆ ಹಿಂಗೆ ಅನ್ಕೊಂಡು ಇದು ತಲೆ ಕೆಡಿಸ್ತಾ ಕುಂತಾಳೆ. ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಲ್ಲ ಕಣತ್ಕೆ ನನಗಂತುವೆ.
ಅವ್ರೆ ಕೈ ಕುಯ್ಯಕ್ ಬಂದೀನಿ, ಇಲ್ಲಿ ಹೆಂಗಸುಗಳೆಲ್ಲ ಅವರೇ ಮಾತಾಡಕ್ಕಾಯ್ಕಿಲ್ಲ. ಮನೆಗೆ ಬಂದ್ಮೇಲೆ ನಾನು ಫೋನ್ ಮಾಡ್ತೀನಿ, ಸುಮ್ಮನಿರು, ಅದೇನು ಮಾತಾಡಕ್ಕಾಯ್ತದೆ. ಇಲ್ಲಿ ಎಲ್ಲ ಅವರೇ, ಅವ್ರ ಮುಂದ್ಗಡೆ ಏನು ಮಾತಾಡೋದು? ನಾನು ಮನೆಗೆ ಬಂದ್ಮೇಲೆ ಫೋನ್ ಮಾಡ್ತೀನಿ ಬಿಡು, ಯಾಕೂ ನಿನಗೆ ಆಯ್ತವ?
ಆಯ್ತು ಕಣತ್ಕೆ, ಮಾಡ್ರದ್ಕೆ. ನನಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣತ್ಕೆ. ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಯ್ತು ಕಣ ಹೋಗಿ ತಗೆ, ಏನು ಮಾಡೋದತ್ತಾಗೆ.
ಸರಿ ಕಣವ, ಆಯ್ತು, ಸರಿ ಆಯ್ತು ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.